ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ವಾಸಿನಿ ಸುಮಧುರಭಾಷಿಣಿ ವಂದೇ ಮಾತರಂ.
ಜೋರಾದ ಘೋಷಣೆಯೊಂದಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಜ್ಯಾಧ್ಯಕ್ಷರಿಗೆ ಶ್ರೀಯುತ ಹೀಗೆ ಮುಂದಿನ ಸನ್ಮಾನವನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀಯುತ ಆರ್ ಅಶೋಕ್ ರವರಿಗೆ ಮಾಡಬೇಕು ಅಂತ ವಿನಂತಿ ಮಾಡ್ತಾವನೆ. ರಾಜ್ಯದ ವಿರೋಧ ಪಕ್ಷದ ನಾಯಕರು, ದಯಮಾಡಿ ಅವ್ರಿಗೂ ಸಹ ರಾಜ್ಯಾಧ್ಯಕ್ಷರು ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತೇನೆ. ಎಲ್ಲ ಶಾಸಕರು ಬೋಲೋ ಭಾರತ್ ಮಾತಾ ಕಿ. ಇನ್ನು ಜೋರಾದ.
ಕೇಂದ್ರದಲ್ಲಿ ಬೆಂಗಳೂರಿನ ಪರವಾಗಿ ಕೂಗನ್ನ ಎತ್ತುವಂಥದ್ದು, ಲೋಕಸಭೆಯಲ್ಲಿ ದೇಶದ ವಿಷಯ ಇರ್ಬೋದು, ಬೆಂಗಳೂರಿನ ವಿಷಯ ಇರ್ಬೋದು, ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ಮಾತಾಡುವಂಥ ನಮ್ಮ ಈ ಭಾಗದ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಕೃಷ್ಣಣ್ಣ ಅವರು, ರವಿ ಸುಬ್ರಹ್ಮಣ್ಯ ಅವರು, ನಮ್ಮ ಗರುಡಾಚಾರ್ ಅವರು, ಗೋಪಿನಾಥ್ ರೆಡ್ಡಿ ಅವರು, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಸ್ನೇಹಿತರೆ, ಈ ಭಾಗದ ಎಲ್ಲರ ಪರಿಚಯ ನಮ್ಮ ಉತ್ತರಳ್ಳಿಯ ಆರ್ ಅಶೋಕ್ ಅವರು ತುಂಬಾ ಚೆನ್ನಾಗಿದೆ ಹಿಂದೆಯಿಂದಲೂ ಕೂಡ. ಈಗಲೂ ಅಷ್ಟೇ ಎಲ್ಲರನ್ನೂ ಕೂಡ ವೈಯಕ್ತಿಕವಾಗಿ ಮಾತಾಡಿಸುವಂತ ಶಕ್ತಿ ಅವರಿಗಿದೆ. ಆ ರೀತಿಯಾದಂಥ ಪರಿಚಯನೂ ಕೂಡ ಇಟ್ಕೊಂಡಿದ್ದಾರೆ ಇವರು. ಮತ್ತೆ ನಮ್ಮ ವಿಜೇಂದ್ರಣ್ಣ ಅವರು ರಾಜ್ಯದ ಬಿಜೆಪಿಯ ಒಂದು ಭದ್ರ ಕೋಟೆಯಾಗಿ ಕಟ್ಟಲಿಕ್ಕೆ, ಇನ್ನಷ್ಟು MLAಗಳನ್ನ ಗೆಲ್ಸ್ಕೊಳ್ಳಿಕ್ಕೆ, MPಗಳನ್ನ ಗೆಲ್ಸ್ಕೊಳ್ಳಿಕ್ಕೆ ನಿಜವಾಗ್ಲೂ ಒಂದು ಒಳ್ಳೆಯ ಟೀಮು ರಾಜ್ಯದಲ್ಲಿ ರಚನೆ ಆಗಿದೆ. ನಮ್ಗೆಲ್ಲರೂ ಕೂಡ ತುಂಬಾ ದೊಡ್ಡ ಶಕ್ತಿ ಎಲ್ಲ ಕಾರ್ಯಕರ್ತರಿಗೂ ಕೂಡ ಬಂದಿದೆ. ನನಗೆ ನಂಬಿಕೆ ಇದೆ, 2024ನೇ ಚುನಾವಣೆಯಲ್ಲಿ ಈ ಸಲ 400 ಸೀಟು ಅಂತ ಕೇಂದ್ರದಲ್ಲಿ BJP ಗೆಲ್ಲುತ್ತೆ ಅಂತ ಈಗಾಗಲೇ ಪ್ರಿಡಿಕ್ಷನ್ ಕೊಡ್ತಾ ಇದ್ದಾರೆ.
ಬೆಂಗಳೂರು ದಕ್ಷಿಣದಲ್ಲಿ
ಬಿಜೆಪಿಯನ್ನ ಇನ್ನಷ್ಟು ಸದೃಢವಾಗಿ ಗೆಲ್ಲಿಸುವಂತ ಶಕ್ತಿ ಆ ಭಗವಂತ ಅವ್ರಿಗೆ ಕೊಡ್ಲಿ. ಅವರ ನೇತೃತ್ವದಲ್ಲಿ ಮುಂದೆ ಬರುವಂತ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಬಹುಮತ, ನಾವು ಗೆದ್ದೇ ಗೆಲ್ತೀವಿ, ಆದರೆ ಹೆಚ್ಚು ಬಹುಮತ ಬರೋ ರೀತಿ ಅವರ ಕಾರ್ಯವೈಖರಿ ನಡೀಲಿ ಅನ್ನೋ ಒಂದು ಶುಭ ಹಾರೈಕೆಯನ್ನ ನಾನು ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಕಳೆದ 8 ತಿಂಗಳಲ್ಲಿ, ಕಾಂಗ್ರೆಸ್ ಸರ್ಕಾರ ಬಂದ 8 ತಿಂಗಳಲ್ಲಿ ಬೆಂಗಳೂರಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನೂ ಕೂಡ ಆಗಿಲ್ಲ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಪ್ರಾರಂಭ ಆಗಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏನ್ ಹಣ ಕೊಟ್ಟಿದ್ರಿ, ಹಣವನ್ನೆಲ್ಲ ವಾಪಸ್ಸು ತಗೊಂತಾ ಇದ್ದಾರೆ. ಹಳ್ಳ ಬಿದ್ದಿರುವಂತ ರಸ್ತೆಗಳಿಗೆ ಅಭಿವೃದ್ಧಿ ಆಗಕ್ಕೆ ಅವಕಾಶನೇ ಆಗ್ತಾ ಇಲ್ಲ, ಒಂದು ಫ್ಲೈಓವರ್ ಆಗಿಲ್ಲ. ಹಿಂದೆ ಎಲ್ಲ ಕಾರ್ಪೊರೇಷನ್ ಇಂದ ಟೈಲರಿಂಗ್ ಮಿಷಿನ್ ಕೊಡ್ತಾ ಇದ್ರು, ಇಸ್ತ್ರಿ ಪೆಟ್ಟಿಗೆ ಕೊಡ್ತಾ ಇದ್ರು, ಲ್ಯಾಪ್ಟಾಪ್ ಕೊಡ್ತಾ ಇದ್ರು ಬಡವರಿಗೆ. ಎಲ್ಲೂ ಇಲ್ಲ, ಒಂದು ಇಲ್ಲ, ಎಲ್ಲ ಸ್ಟಾಪ್, ಹಣ ಇಲ್ಲ. ಒಂದು ರೀತಿ ಈ ಸರ್ಕಾರ ಒಂದು ರೀತಿ ಪಾಪರ್ ಸರ್ಕಾರ, ಆ ರೀತಿಯಾದಂತ ಒಂದು ಆಡಳಿತವನ್ನ ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಹೊಸದಾಗಿ ಈಗ ನಿನ್ನೆ ಕಾಂಗ್ರೆಸ್ ಅವರು ಘೋಷಣೆ ಮಾಡಿದ್ದಾರೆ, ಡೆಲ್ಲಿಗೆ ಹೋಗಿ ಮೋದಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಡೆಲ್ಲಿಗೆ ಹೋಗಿ ಮೋದಿ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ DK Shivakumar brother, ಆ ಬ್ರದರ್ ಅಲ್ಲ, ಯಾವ ಬ್ರದರು? ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಬ್ರದರ್ ಹೇಳಿದ್ರಲ್ಲ, ಅವರೆಲ್ಲ ನಮ್ಮ ಬ್ರದರ್ಸ್ ಅಂತ. ಯಾರು ಬಾಂಬ್ ಹಾಕಕ್ ಬಂದಿದ್ನಲ್ಲ ಆ ಬ್ರದರ್ ಅಲ್ಲ, ಇದು ರಿಯಲ್ ಬ್ರದರ್ DK Suresh ಅವರು ದೇಶವನ್ನ ಒಡೆಯುವಂತ ಮಾತಾಡಿದ್ದಾರೆ. ದೇಶ ಇಬ್ಬಾಗ ಆಗ್ಬೇಕು, ನಮಗೆ ಸರಿಯಾಗಿ ಹಣ ಬರ್ತಾ ಇಲ್ಲ ದಕ್ಷಿಣ ಭಾಗದಲ್ಲಿ ಅಂತೇಳಿ. ನಾವು ದೇಶನೂ ಒಂದು ಕುಟುಂಬ ಇದ್ದಂಗೆ. ನೀವು ಯೋಚನೆ ಮಾಡಿ, ಮನೆಯಲ್ಲಿ ತಾಯಿ ಆದವಳು ಅನ್ನ ಬಡಿಸ್ಬೇಕಾದ್ರೆ ಎಲ್ಲರಿಗೂ ಅನ್ನ ಬಡಿಸ್ತಾರೆ ಅಂತ ಇಟ್ಕೊಳ್ಳಿ. ಯಾರು ಸಂಬಳ ತರ್ತಾರೆ ಅವ್ರಿಗೆ ಒಬ್ಬಟ್ಟು ಹಾಕ್ತಾರೆ, ಸಂಬಳ ಕಡಿಮೆ ಸಂಬಳ ತರೋನ್ಗೆ ಅನ್ನ ರಸ ಹಾಕ್ತಾರ. ತಾಯಿ ತಾಯಿನೇ ಒಂದೇ. ಭಾರತ ಮಾತೆ ನಮ್ಮೆಲ್ಲರ ತಾಯಿ. ಎಲ್ಲರಿಗೂ ಏನ್ ಕೊಡ್ಬೇಕೋ ಅದನ್ನ ಕೊಟ್ಟೇ ಕೊಡ್ತಾರೆ.
ರಾಜ್ಯದಲ್ಲಿ ಗೆದ್ದಂತ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಒಂದು ವಿಜಯ ಪತಾಕೆಯನ್ನು ಹಾರಿಸ್ತೇವೆ ಅನ್ನೋ ಭ್ರಮೆಯಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿಯ ಮರ್ಮಾಘಾತ ಮೂರು ರಾಜ್ಯಗಳ ಒಂದು ಚುನಾವಣಾ ಫಲಿತಾಂಶ. ಆದ್ರೆ ಒಂದಂತೂ ಸ್ಪಷ್ಟ, ಮೂರು ರಾಜ್ಯಗಳ ಚುನಾವಣೆಯ ಫಲಿತಾಂಶ ಏನಪ್ಪಾ ಅಂತ ಹೇಳಿದ್ರೆ, ಮೂರು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಕ್ಕಂಥದ್ದು ಒಂದು ಭಾಗ. ಆದ್ರೆ ಅಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಒಂದು ಸ್ಪಷ್ಟ ಸಂದೇಶವನ್ನು ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ. ಈ ದೇಶದ ಭವಿಷ್ಯದ ದೃಷ್ಟಿಯಿಂದ ಭಾರತ ದೇಶವನ್ನ ಒಂದು ಸಮೃದ್ಧಶಾಲಿ ರಾಷ್ಟ್ರವನ್ನಾಗಿ, ಭಾರತ ದೇಶವನ್ನ ಒಂದು ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ದೇಶವನ್ನ ಜಗತ್ತಿನ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ, ಆ ಎದೆಗಾರಿಕೆ ಇರ್ತಕ್ಕಂಥದ್ದು ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರಿಗೆ ಮಾತ್ರ. ಹಾಗಾಗಿ ದೇಶದ ಉಜ್ವಲ ಭವಿಷ್ಯದ ದೃಷ್ಟಿಯಿಂದ ಕಾಂಗ್ರೆಸ್ಸಿನ ಬೂಟಾಟಿಕೆ ಗ್ಯಾರಂಟಿಗಿಂತ ನರೇಂದ್ರ ಮೋದಿಜಿಯವರ ಗ್ಯಾರಂಟಿಯೇ ಶ್ರೇಷ್ಠ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಸಂದೇಶವನ್ನ ಮೂರು ರಾಜ್ಯಗಳ ಮತದಾರರು ನೀಡಿರ್ತಕ್ಕಂಥದ್ದು. ಹಾಗಾಗಿ ಸಹಜವಾಗಿ ಇಡೀ ದೇಶದಲ್ಲಿ ಇವತ್ತು ಮತದಾರರು ಕೇಂದ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಅಪೇಕ್ಷೆನ ಪಡ್ತಿದ್ದಾರೆ. ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಉತ್ಸಾಹದಲ್ಲಿ ದೇಶದ ಮತದಾರರು ಇದ್ದಾರೆ. ಅದೇ ದಿಕ್ಕಿನಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಇವತ್ತು ಮತದಾರರು ಸಹ ಇವತ್ತು ರಣೋತ್ಸಾಹದಲ್ಲಿದ್ದಾರೆ. ಯಾವಾಗ ಲೋಕಸಭಾ ಚುನಾವಣೆ ಬರ್ತದೆ, ಯಾವ ನಾವು ಅಖಾಡಕ್ಕೆ ಇಳ್ತೇವೆ ಅನ್ನೋ ಒಂದು ರಣೋತ್ಸಾಹದಲ್ಲಿ.
ದೇಶ ವಿರೋಧಿ ಹೇಳಿಕೆ ಕೊಡುವಂತ ಮನಸ್ಥಿತಿ ಇವತ್ತು ಕಾಂಗ್ರೆಸ್ ಪಾರ್ಟಿಯ ನಾಯಕರು ಇವತ್ತು ನಾವು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಈ ರೀತಿಯ ಸಂವಿಧಾನ ವಿರೋಧಿ ಹೇಳಿಕೆ, ಸಂವಿಧಾನ ವಿರೋಧಿ ಯಾಕಿದು? ನಾವ್ MP ಆಗಿ MLA ಆಗಿ ಆಯ್ಕೆಯಾದ ನಂತರ ವಿಧಾನಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ತಗೊಳ್ಳುವಂತ ಪ್ರಮಾಣ ವಚನ ಏನಿದೆ, ಆ ಪ್ರಮಾಣ ವಚನದ ಮೊದಲನೇ ಸಾಲೇನೆ ಭಾರತದ ಅಖಂಡತೆಯನ್ನು ನಾವು ಕಾಪಾಡ್ತೀವಿ ಅಂತ ಇರುವಂತದ್ದು ಸಾಲು. ಈ ರೀತಿ ಪ್ರಮಾಣ ವಚನವನ್ನು ಸ್ವೀಕರಿಸಿ ಸಂವಿಧಾನಕ್ಕೆ ವಿರೋಧ ಆಗುವಂತ, ದೇಶಕ್ಕೆ ವಿರೋಧ ಆಗುವಂತ, ದೇಶವನ್ನು ಒಡೆಯುವಂತಹ ಮಾತುಗಳನ್ನು ಏನ್ ಹೇಳಿದ್ದಾರೆ, ಕಾಂಗ್ರೆಸ್ ಪಾರ್ಟಿಗೆ ಕರ್ನಾಟಕದಲ್ಲಿ ಬರುವಂತಹ ಲೋಕಸಭಾ ಚುನಾವಣೆಗಳಲ್ಲಿ ಇರುವಂತ ಒಂದು ಸೀಟನ್ನು ಕೂಡ ನಾವು ಕೊಡೋದಿಲ್ಲ ಅನ್ನುವಂತಹ ಒಂದು ಸಂಕಲ್ಪವನ್ನು ಕನ್ನಡಿಗರಾಗಿ ಇವತ್ತು ನಾವು ಮಾಡಬೇಕಾಗಿದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.